ಸಹನಾ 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 ಎಲ್ಲಿರುವೆಯೇ ಸಹನಾ, ಎಲ್ಲಿರುವೆಯೇ ಸಹನಾ, ಸಹನಾ ಎಲ್ಲಿರುವೆಯೇ ಸಹನಾ, ಜನನದ ಮರಣದ ನಡುವಿನ ಹೊಳೆಯಲಿ, ಜನನದ ಮರಣದ ನಡುವಿನ ಹೊಳೆಯಲಿ.
ನೀಡುತ್ತಿರುವ ಬಹುಶ್ರುತ ಪ್ರತಿಭಾವಂತರಾದ ಡಾಕ್ಟರ್ ಸುಂದರ್ ಕೇನಾಜೆ ಅವರ ಪುಸ್ತಕ ಬಿಡುಗಡೆಯನ್ನು ನೆರವೇರಿಸಬೇಕಾಗಿ ಗೌರವಾನ್ವಿತ ಖ್ಯಾತ ಚಿಂತಕರಾಗಿರುವ ಶ್ರೀ.
ನನಗೆ ಮಾತಾಡಲಿಕ್ಕಿರುವಂಥ ಏಕೈಕ ಅರ್ಹತೆ ಅಂತ ಹೇಳಿದರೆ ನಾನು ಸುಂದರ್ ಕೇನಾಜಿಯವರ ಮಿತ್ರ ಅನ್ನೋದು ಮಾತ್ರ. ಉಳಿದಂತೆ ನಾನು ಕಾರ್ಟೂನಿಸ್ಟ್, ಪ್ರೊಫೆಷನಲ್ ಸ್ಪೀಕರೂ ಅಲ್ಲ. ಅವರು ಆರೋಪಿಸಿದ ಹಾಗೆ ಆಳ ಅಧ್ಯಯನ ಮಾಡಿದ ವಿಮರ್ಶಕ ಎಂಥದ್ದು ಅಲ್ಲ. ಸುಂದರಿಗೆ ಒಂದು ಖಯಾಲಿ ಇದೆ, ಏನು ಅಂತ ಹೇಳಿದ್ರೆ ಅವರಿಗೆ ಗೆಳೆಯರನ್ನೆಲ್ಲ ಸೇರಿಸ್ಲಿಕ್ಕೆ ಒಂದು ನೆಪ ಬೇಕು ಅಷ್ಟೇ. ಅದು ಗಮ್ಮತ್ತದು. ಈ ಬಂಧು ಮಿತ್ರರನ್ನ ಗೆಳೆಯರನ್ನೆಲ್ಲ ಸೇರಿಸಿಕೊಳ್ಳುವಂತ ಬಹಳ ದೊಡ್ಡ ಕೆಲವು ಅವಕಾಶಗಳನ್ನ ಅವರು ಕಳ್ಕೊಂಡಿದ್ದಾರೆ. ಈಗ ನಾವು ಅದರ ಮನೆಯಲ್ಲಿ ಪೂಜೆ ಪುನಸ್ಕಾರ ಎಂತಾದ್ರೂ ಮಾಡಿ ಕರೀತೇವೆ ಬಂಧು ಮಿತ್ರರನ್ನ. ಅವರು ಸತ್ಯನಾರಾಯಣ ಪೂಜೆ ಮಾಡಿ ನಿಮ್ಮೆಲ್ಲರನ್ನು ಕರೆಯುವುದನ್ನು ನೀವು ಊಹಿಸಿಕೊಳ್ಳಬಲ್ಲಿರ. ಮತ್ತೆ ಇನ್ನೊಂದು ಈವೆಂಟ್ ಯಾವ್ದಾದ್ರು ಇರುವುದು ಅಂತ ಹೇಳಿದ್ರೆ ಈ ಪ್ರಶಸ್ತಿ ಪುರಸ್ಕಾರ ಸನ್ಮಾನ ಗೌರವ ಇಂಥದ್ದೇನಾದ್ರೂ ಬಂದ್ರೆ ಒಂದು ಗೆಟ್ ಟುಗೆದರ್ ಅಂತ, ಅಂಥದ್ದಕ್ಕೆಲ್ಲ ಹೋಗೋ ಮನುಷ್ಯನೂ ಅಲ್ಲ. ಎಲ್ಲ ಮಾಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಸಂಪಾದಕೀಯ ಸಾರಿ ಈ ಅಂಕಣ ಬರಹಗಳ ಕುರಿತು ಮಾತಾಡಲಿಕ್ಕೆ ಆ ನಿಂತಿದ್ದೇನೆ ನಿಮ್ಮ. ಸುಂದರಿಗೆ ಇನ್ನೊಂದು ಗುಣ ಇದೆ. ನೀವು ಅವರನ್ನ ಮನೆಗೆ ಕರ್ಕೊಂಡೋಗಿ, ನಿಮ್ಮಲ್ಲಿ ಮೂಲೆಯಲ್ಲಿ ಯಾರಾದ್ರೂ ಮುದುಕರೋ ಮುದುಕಿಯರೋ ಕೂತಿದ್ರೆ ಅವ್ರು ಫಸ್ಟ್ಗೆ ಹೋಗಿ ಮಾತಾಡ್ತಾರೆ ಅವ್ರ ಜೊತೆಗೆ, ಅಥವಾ ನಿಮ್ಮ ಮನೇಲಿ ಕೆಲಸದವ್ರು ಇದ್ರೆ ಅವ್ರ ಹತ್ರ ಫಸ್ಟಿಗೆ ಹೋಗಿ ಬಹಳ ಗೌರವದಿಂದ ಮಾತಾಡ್ತಾರೆ ಅವರು.
ನಿರ್ಲಕ್ಷಿತರು ಯಾರೆಲ್ಲ ಇದ್ದಾರೋ ಅವರಿಗೆ ಆದ್ಯತೆ ಕೊಟ್ಟು ಮಾತಾಡಿಸುವುದು ಅವರದ್ದೊಂದು ಕ್ರಮ. ಮೊದಲಿಂದಲೇ ನಾನು ಗರ ಗಮನಿಸ್ತಾ ಬಂದಿದ್ದು. ನಾವೆಲ್ಲ ಸ್ವಲ್ಪ ರಿಸರ್ವ್, ಗುರ್ತ ಇದ್ದವರೊಟ್ಟಿಗೆ ಮಾತಾಡೋದು ಕಡಿಮೆ ಇನ್ನು ಅಂತ. ಹಾಗಾಗಿಯೇ ಅಲ್ಲೆಲ್ಲೋ ಮೂಲೆಯಲ್ಲಿದ್ದ ಬಂಗ್ಲೆಗುಡ್ಡೆ ಸಣ್ಣಕ್ಕನನ್ನು ಕರ್ಕೊಂಬಂದು ಅವರ ವ್ಯಕ್ತಿ ಪರಿಚಯವನ್ನ ಮಾಡಿಸಿ ಅವರೊಳಗೆ ಸಿ ಅವರೊಳಗೆ ಇದ್ದಂಥ ಸಂಗ್ರಹವಾಗಿ ಇದ್ದಂಥ ಎಷ್ಟೋ ಪಾಡ್ದನಗಳು, ಕವಿತೆಗಳು, ಜಾನಪದ ಸಂಪತ್ತೇನುಂಟೋ ಅದನ್ನೆಲ್ಲ ಜಗತ್ತಿಗೆ ಪ್ರದರ್ಶಿಸ ಪ್ರದರ್ಶನಕ್ಕೆ ಆ ತೊಡಗಿಸಿ ಅವರನ್ನ ಪರಿಚಯ ಮಾಡಿ ನಮ್ಮ ಸುದ್ದಿಯಿಂದ ಹಿಡಿದು ರಾಜ್ಯ ಮಟ್ಟದ ಪತ್ರಿಕೆಯಲ್ಲೂ ಕೂಡ ಅವರ ಬಗ್ಗೆಗೆ ವ್ಯಕ್ತಿ ಚಿತ್ರವನ್ನೆಲ್ಲ ಬರೆದು ಕೊನೆಗೆ ಎಷ್ಟಾಯಿತು ಅಂತ ಹೇಳಿದ್ರೆ ಅವರಿಗೆ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬಂತು ಬಂಗ್ಲೆಗುಡ್ಡ ಸಣ್ಣಕ್ಕ. ಕೊರಪಳು ಪಂಡಿನ ಕತೆಗಳು ಅಂತ ಯಾರೋ ಕೊರಪಳುನ ರೆಪ್ರೆಸೆಂಟ್ ಮಾಡಿ ಬರೀತಾರೆ ಅವರು. ನಿಮ್ ನಮ್ಮ ಎಲ್ಲೋ ನೇಮದಲ್ಲಿ, ಕೋಲದಲ್ಲಿ, ಇನ್ಯಾವುದೋ ಜಾಗದಲ್ಲೆಲ್ಲ ಆ ಬರೀ ಆ ಕಾರ್ಯಕ್ರಮದ ಮಟ್ಟಿಗೆ ಮಾತ್ರ ಸೀಮಿತವಾಗಿ ಇದ್ದಂತಹ ಎಷ್ಟೋ ಜನ ಸಂಪನ್ಮೂಲ ವ್ಯಕ್ತಿಗಳು, ನಮ್ಮ ನಮ್ಮ ಜಾನಪದ ಸಂಪತ್ತವರೆಲ್ಲ ಯಾರು ಹ್ಮ್ ಈ ಭೂತ ಕಟ್ಟುವವರಾಗ್ಲಿ ಅಥವಾ ಪಾಡ್ದನಗಳನ್ನ ಗೊತ್ತಿದ್ದವರಾಗ್ಲಿ ತಿಳಿದವರಾಗ್ಲಿ, ಇಂಥವ್ರನ್ನೆಲ್ಲ ಕರ್ಕೊಂಬಂದು ಮಾತಾಡಿಸಿ ಅವರಿಗೆ ಒಂದಷ್ಟು ಸಂಭಾವನೆಯನ್ನು ಕೊಟ್ಟು ಕೆಲವು ಸಂದರ್ಭಗಳಲ್ಲಿ ಅವರನ್ನ ಲೋಕಕ್ಕೆ ಪರಿಚಯ ಮಾಡಿಸಿ ಅವರ ಒಳಗಿದ್ದ ಸಂಗತಿಗಳನ್ನ ದಾಖಲೀಕರಣ ಮಾಡಿ ಅವರಿಗೆಲ್ಲ ಆದ್ಯತೆಯನ್ನ ಕೊಟ್ಟು ಬೆಳೆಸಿದವರು ಕೇನಾಜೆ.
ಅದೊಂದು ಏನೋ ಒಂದು ಏನೋ ಒಂದು ದೊಡ್ಡ ವಿಷಯ ಹೇಳ್ತಾ ಇದ್ದೇನೆ ಅಂತಲ್ಲ, ಅದು ಕೆಲವು ಸಂಗತಿಗಳನ್ನು ಮಾತಾಡ್ತಾ ಮಾತಾಡ್ತಾ ನಾನು ಹೇಳಬೇಕಾದ ವಿಷಯ ಹುಟ್ಟಿಕೊಳ್ಳುವ ಒಂದು ರೀತಿ, ಅದು ಒಂದು ಅನೌಪಚಾರಿಕತೆ ಇದೆ. ಅದರಲ್ಲಿ ಮಧ್ಯೆ ಮಧ್ಯೆ ಅಂದ್ರೆ ಮತ್ತೆ ಬಹಳ ಒಂದು ಶಿಸ್ತಿದೆ. ಇದು ಈ ಅಂಕಣದ ಆಶಯ ಅಂತ ಪ್ರತಿಯೊಂದು ಅಂಕಣದಲ್ಲಿಯೂ ಇದೆ. ಅದು ಹೇಳಬೇಕು ಅಂತ ಇಲ್ಲ, ಅದು ಅದ್ರಲ್ಲಿ ಗೊತ್ತಾಗ್ತದೆ. ಆದ್ರೆ ಅದೇನು ಅಂದ್ರೆ ಅದು ಅಂಕಣದ ಆಶಯ, ಇದು ಈ ಅಂಕಣದ ಆಶಯ, ಅದಕ್ಕಿಂತ ಮುಂದಕ್ಕೆ ಹೋಗ್ಲಿಕ್ಕಿಲ್ಲ ಅಂತ, ಮುಂದಕ್ಕೆ ಹೋಗುದಿಲ್ಲ ನಾನು ಅಂತ, ಮುಂದಕ್ಕೆ ಹೋಗಬಹುದು ಆದರೆ ಮುಂದಕ್ಕೆ ಹೋಗುದಿಲ್ಲ. ಇದು ಏನು ಏನು ಗೊತ್ತುಂಟ, ಇದು ವಿಷಯ ಏನು ಗೊತ್ತುಂಟ? ಈಗ ನೀವು ಒಂದು ಅರ್ಧ ಗಂಟೆ ಮಾತಾಡ್ಬೇಕು ಇಟ್ಕೊಳ್ಳಿ, ಒಂದು ವಿಷಯ ಹಿಡಿದು ಮಾತಾಡ್ಬೇಕು. ಒಂದು ಅರ್ಧ ಗಂಟೆ ನೀವು ಮಾತಾಡ್ಬೇಕಾಗಿದ್ರೆ ಪ್ರಿಪರೇಷನ್ ಎಷ್ಟು ಬೇಕು? ಸ್ವಲ್ಪ ಹೆಚ್ಚಿಗೆ ಬೇಕಲ್ಲ. ನಿಮಗೆ ಯೋಚನೆ ಮಾಡಿದ್ದನ್ನೆಲ್ಲ ಹೇಳಿಕ್ಕಾಗುದಿಲ್ಲ. ಒಳ್ಳೆಯದೇ, ಹ ಕೇಳುವವರ ಭಾಗ್ಯ ಅದು. ನೀವು ಯೋಚನೆ ಮಾಡಿದ್ದೆಲ್ಲವನ್ನೆಲ್ಲ ಹೇಳುದು. ಮತ್ತೇನು ಯೋಚನೆ ಮಾಡ್ತಾ ಮಾಡ್ತಾ ಹೇಳಬೇಕಾದ ವಿಷಯ ಇದು ಮುಖ್ಯ, ಇದು ಹಿಂಬದಿಯಲ್ಲಿ ನಿಲ್ಲುವಂಥದ್ದು ಅಂತ ನಮ್ಗೆ ಗೊತ್ತಾಗಬೇಕು. ಅದಕ್ಕೆ ಯೋಚನೆ ಮಾಡದೆ ಆಗುವುದಿಲ್ಲ. ಕೇನಾಜೆಯವರ ಬರಹದಲ್ಲಿ ಫೀಲ್ಡ್ ವರ್ಕ್ ನಿಮಗೆ ಎದ್ದು ಕಾಣ್ತದೆ. ಫೀಲ್ಡ್ ವರ್ಕ್ ಅಂದ್ರೆ ಯಾವ ಒಂದು ವಿಷಯವನ್ನು ಬರಿಬೇಕು ಅದರ ಬಗ್ಗೆ ಗ್ರಂಥಸ್ಥವಾದ ವಿಷಯಗಳನ್ನು ಮಾತ್ರ ಅಲ್ಲ, ಮತ್ತೇನು ಅನುಭವಗಮ್ಯವಾಗಿರತಕ್ಕ ಆ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಯಾರು ಈ ಮೊದಲು ಕೆಲಸ ಮಾಡಿದ್ದಾರೆ, ಯಾರು ಈಗ ಮಾಡ್ತಾ ಇದ್ದಾರೆ, ಅವರನ್ನೆಲ್ಲ ಹಿಡಿದು ಮಾತಾಡಿಸಿ ಪಡೆದುಕೊಳ್ಳುವ ಕ್ಷೇತ್ರ ಕಾರ್ಯ. ಆ ಗ್ರಂಥದಲ್ಲಿ ಮಾತಿನ ಅಲ್ಲ, ಅದು ಬೇಡ, ಅದೆಲ್ಲ ಹೆಚ್ಚಾಗ್ತದೆ. ಅದು ನಾನು ಕೆಲವು ಟಿಪ್ಪಣಿ ಮಾಡಿದ್ದೇನೆ, ಅದನ್ನು ಮಾತಿಲ್ಲದ ಮಾತು ಅಂತ ನಾನು ಹೇಳ್ಬೇಕು. ಅರ್ಥ ಇದು ನನಗೆ ಬಹಳ ಇಷ್ಟ. ಯಾವುದು ಮಾತು ಇಷ್ಟ, ಹೆಚ್ಚಾದ್ರೆ ಕಷ್ಟ, ಮಾತಿಲ್ಲದ ಮಾತು ಇಷ್ಟ. ಆ, ನಾನು ಒಂದು ಪುಸ್ತಕ ಬರೆದಿದ್ದೇನೆ, ಅದಕ್ಕೆ ಹೆಸರು ಮಾತಿಗೆ ಮುನ್ನ ಅಂತ. ಮಾತೇ ಅದು, ಮಾತಾಡಿದ್ದೆ, ಅದು ಹೇಳಿ ಬರೆದದ್ದೇ, ಆದ್ರೆ ಅದಕ್ಕೆ ಮಾತಿಗೆ ಮುನ್ನ ಅಂತ. ನಾನು ಇಲ್ಲಿ ಮಾತಿಲ್ಲದ ಮಾತು ಅಂದ್ರೆ ನಾನು ಯೋಚನೆ ಮಾಡಿಕೊಂಡೆ, ಇದು ಕೇನಾಜೆಯವರು ಮಾತಿಲ್ಲದ ಮಾತು ಅಂದ್ರೆ ಮರು ಮಾತಿಲ್ಲದ ಮಾತು ಅಂತ. ಇನ್ನು ನೀವು ಅದನ್ನು ಓದ್ಬೇಕು, ನೀವು ಎಂತದ್ದು ಎಂತದ್ದು ಅಂತ ನೀವು ಮಾತಾಡ್ಬೇಕಾಗಿದ್ದರೆ ಮೊದ್ ಮೊದಲು ಅದನ್ನು ಓದ್ಬೇಕು. ಓದಿದ ಮೇಲೆ ನಿಮಗೆ ಮಾತು ಹುಟ್ಟಿದರೆ ಹುಟ್ಟಲಿ, ಹುಟ್ಟದಿದ್ರೆ ಅದು ಒಳ್ಳೇದೇ, ಹುಟ್ಟಲೇಬೇಕು ಅಂತೇನಿಲ್ಲ. ಎಂಚಿನ ಪಣಪಣ ಅಂತ ಗೊತ್ತಾಪುಜಿ ಅಂತ ಹೇಳಿದ್ರೆ ಅದು ಬಹಳ ಒಳ್ಳೆಯ ಪ್ರಶಂಸೆ. ಹೀಗೆ ಇದೆ. ಏನಿದೆ ಇದರಲ್ಲಿ, ಈ ಅಂಕಣಗಳಲ್ಲಿ ಏನಿದೆ, ಇವರ ಫೀಲ್ಡ್ ವರ್ಕು, ಆಮೇಲೆ ಇವರ ಆಲೋಚನೆಗಳು, ಇವರ ಹೋಮ್ ವರ್ಕ್ ಎಲ್ಲ ಏನು ಹೇಳ್ತದೆ? ಅಭಿವೃದ್ಧಿಯ ಪರಂಪರೆ ಮತ್ತು ಘಾತಕ ಚರಿತ್ರೆ ಅಂತ ಒಂದು ಲೇಖನ ಇದೆ, ಒಂದು ಅಂಕಣ ಇದೆ. ಸ್ವಲ್ಪ ಅದು ಸ್ವಲ್ಪ ಅವರ ಅದರಲ್ಲಿ ಅಷ್ಟೇ ಇರುವುದಾ, ಪದಗಳು ಅಷ್ಟೇ, ಎಲ್ಲ ಅಷ್ಟೇ. ಐನೂರ ನಲವತ್ತೊಂಬತ್ತು, ಐನೂರ ಐವತ್ತು ಆಗ್ಲಿ ಅಷ್ಟೇ. ಐನೂರ ಐವತ್ತು ಪದಗಳಲ್ಲಿ ಅಭಿವೃದ್ಧಿಯ ಪರಂಪರೆ ಮತ್ತು ಘಾತಕ ಚರಿತ್ರೆ ಬಂದಿದೆ, ಅದು ಚೆನ್ನಾಗಿದೆ. ಅದರಲ್ಲಿ ವೀರಪ್ಪನ ಬಗ್ಗೆಯೂ ಇದೆ. ವೀರಪ್ಪನ ಬಗ್ಗೆಯೂ ಎನ್ನುವ ನಿಮಗೆ ಗೊತ್ತುಂಟಲ್ಲ, ವೀರಪ್ಪನ ಬಗ್ಗೆ ಬೇರೆ ಯಾವ ವಿಷಯ ಗೊತ್ತಿಲ್ಲ, ಅದು ಗೊತ್ತಿರ್ತದೆ. ಕ್ರೈಮ್ ಕ್ರೈಮ್ ಸಂಗತಿಗಳು ನಮಗೆ ಬಹಳ ಚೆನ್ನಾಗಿ ಗೊತ್ತಿರ್ತದೆ. ಅದು ಅವನು ಹೀಗೆ ಆನೆಗಳನ್ನೆಲ್ಲ ಸಂಹಾರ ಮಾಡ್ತಾ ಇದ್ದ, ದಂತಗಳು ಅದು ಇದೆಲ್ಲ ಇದರ ಬಗ್ಗೆ ಎಲ್ಲ ಬರ್ತದೆ. ಅಲ್ಲಿ ಎಲ್ಲಿ ಅವನು ಇದನ್ನೆಲ್ಲ ಈ ಕ್ರಿಮಿನಲ್ ಆಕ್ಟ್ಗಳನ್ನೆಲ್ಲ ಮಾಡ್ತಾ ಇದ್ದ ಆ ಜಾಗಕ್ಕೆ ಹೋಗಿದ್ದಾರೆ ಕೇನಾಜೆಯವರು. ಆವಾಗ ಅವ ಇರಲಿಲ್ಲ. ಹೋಗಿ ಹೋಗಿದ್ದಾರೆ, ಹೋಗಿ ಹೋಗಿ ಎಲ್ಲ ನೋಡಿದ್ದಾರೆ ಗೋಪಿನಾಥಂ ಅಲ್ಲಿ ಬೆಳಗ್ಗೆ. ಅದು ಯಾವ ಅಭಿವೃದ್ಧಿಯನ್ನು ಕಾಣದೆ ಹಾಗೆಯೇ ಇದೆ. ಯಾವ ಕಾರಣದಿಂದ ಆಲೋಚನೆ ಮಾಡಿ ಯಾವ ಅಭಿವೃದ್ಧಿಯನ್ನೇ ಕಾಣದ ಒಂದು ಕುಗ್ರಾಮ ಅದರ ಕಾರಣದಿಂದ ಕ್ರಿಮಿನಲ್ ಆಕ್ಟಿವಿಟೀಸ್ ಅಲ್ಲಿ ಪ್ರಾರಂಭ ಆಯ್ತೋ ಅವನನ್ನೆಲ್ಲ ಮಾಡಿದ್ರೆ ಕೊನೆಗೆ ಅವನು ಎಲ್ಲ ಆಯ್ತಲ್ಲ. ಎಲ್ಲ ಆದ ಮೇಲೆ ಇವರು ಮಾಡ್ಬೇಕಾದದ್ದೇನು? ಅದನ್ನು ಅಭಿವೃದ್ಧಿಯ ಅಲ್ಲಿ ಅಭಿವೃದ್ಧಿಯನ್ನು ಇವರು ಮಾಡಬೇಕಾಗಿತ್ತು. ಅದು ಹಾಗೆಯೇ ಇದೆ. ವೀರಪ್ಪನ ಹಾಗೆ ಇದ್ದಾನೆ, ಇನ್ನೊಬ್ಬ ವೀರಪ್ಪನ ಹುಟ್ಟಿದ್ರೆ ಆಶ್ಚರ್ಯ ಇಲ್ಲ, ತಪ್ಪು ತಿಳ್ಕೊಳ್ಬೇಡಿ. ಇನ್ನು ನಾಳೆ ಪತ್ರಿಕೆಯಲ್ಲಿ ಇನ್ನೊಬ್ಬ ವೀರಪ್ಪನ ಹುಟ್ಟಿದ್ರೆ ಆಶ್ಚರ್ಯ ಇಲ್ಲ ಅಂತ ಈ ಮನುಷ್ಯ ಹೇಳಿದ ಅಂತೇಳಿ ಹಾಕಬೇಡಿ. ನಾನು ಹೇಳಿ ಹೇಳಿದ್ದೇನು ಅಂತ ಕೇಳಿದ್ರೆ ಅದು ಈಗ ಮಾತಾಡುವುದೇ ಕಷ್ಟ. ಒಂದು ವಾಕ್ಯ ಹತ್ತು ವಾಕ್ಯದ ಒಟ್ಟಿಗೆ ಬಂದ ಒಂದು ವಾಕ್ಯವನ್ನು ತೆಗೆದು ಅದನ್ನು ಕ್ಯಾಪ್ಷನ್ ಕೊಟ್ಟು ಏನಕ್ಕೆ ಮಾಡಿ ಹಾಕ್ತಾರೆ. ಹ ಮತ್ತೆ ಅದಕ್ಕೆ ಉತ್ತರ ಕೊಟ್ಟು ಕೊಡ್ಲಿಕ್ಕೆ ಒಂದು ಜನ್ಮ ಸಾಲದು, ಅಷ್ಟೆಲ್ಲ ಬರ್ತದೆ. ಮಾಧ್ಯಮ ಚೆನ್ನಾಗಿದೆ, ಹ್ಮ್ ಬಹಳ ಜೀವಂತವಾಗಿದೆ. ಇದೇ ಶಾಸ್ತ್ರಗಳಲ್ಲಿ ಇದಕ್ಕೆ ನಮ್ಮ ನಮ್ಮ ಈ ಭೂಮಿಗೆ ಮಧ್ಯಮ ಲೋಕ ಅಂತ ಹೇಳುದು. ಮೇಲೆ ಲೋಕ ಒಂದುಂಟು, ಕೆಳಗೆ ಒಂದು ಲೋಕ ಉಂಟು. ಇದೊಂದು ಮಧ್ಯಮ ಲೋಕ, ಮಧ್ಯದಲ್ಲಿ ಲೋಕ ಅಂತ ಶಾಸ್ತ್ರದ ಮಾತು. ಈಗ ಏನಾಗಿದೆ ಅಂದ್ರೆ ಮಾಧ್ಯಮ ಲೋಕ ಆಗಿದೆ. ಪ್ರೆಸ್ ಕ್ಲಬ್ಬಿನವರಲ್ಲಿ ನಾನು ಇದನ್ನು ಹೇಳ್ಬಾರ್ದು, ಮಾಧ್ಯಮ ಲೋಕ ಆಗಿದೆ. ಮಾಧ್ಯಮ ಲೋಕದಲ್ಲಿ ಅಧೋ ಲೋಕದ್ದೇ ಸುದ್ದಿ, ಹ್ಮ್ ಮೇಲೆ ಲೋಕದ ಸುದ್ದಿ ಇಲ್ಲ. ಅದು ಮಾಡಿದ್ರೆ ಅದು ವೈಚಾರಿಕ ಅಲ್ಲ ಅಲ್ಲ ಮತ್ತೆ ಯಾವುದು ವೈಚಾರಿಕ ಇದೆ? ಹೀಗೆಲ್ಲ ಆಗಿದೆ, ಬಹಳ ಕಷ್ಟ ಇದೆ. ಏನಂದ್ರೆ ಹೀಗೆಲ್ಲ ಆಯ್ತು. ಆ ಆನೆಯ ದಂತವನ್ನು ನೋಡಿ ಒಂದು ವಿಷಯಗಳೆಲ್ಲ ಹೇಗಿರ್ತವೆ ಅಂದ್ರೆ, ಆನೆಯ ದಂತಗಳಿಗೆ ಅಷ್ಟು ಬೆಲೆ ಬಂದದ್ದು ಯಾಕೆ? ಅದಕ್ಕೆ ಬೆಲೆ ಬಾರದೆ ಇದ್ರೆ ಅವನು ಯಾಕೆ ಆನೆಗಳನ್ನು ಕೊಲ್ತಾನೆ? ಅವನಿಗೇನು ಬೇರೆ ಕೆಲಸ ಇಲ್ವೋ? ಕೊಲ್ಲಿಕ್ಕೆ ಅವನಿಗೆ ಮನುಷ್ಯರಿಲ್ವೋ? ಎಲ್ಲ ಇದೆ. ಆನೆಗಳನ್ನು ಯಾಕೆ ಕೊಲ್ತಾನೆ? ಆನೆಯ ಮಾಂಸವನ್ನು ಕೂಡ ಅವರು ತಿನ್ನುವುದಿಲ್ಲ. ಮತ್ತೆ ಯಾಕೆ? ಆನೆಯ ದಂತಗಳಿಗೆ ಬೆಲೆ ಇದೆ, ಅಪೂರ್ವವಾದ ಬೆಲೆ ಇದೆ. ಮೊನ್ನೆ ಮೊನ್ನೆ ಒಬ್ಬರು ನನಗೆ ಹೇಳಿದರು, ಆನೆಯ ಒಂದು ಒಂದು ಅಡಿ ದಂತಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಉಂಟು ಅಂತ. ನನ್ನ ಹತ್ರ ಹೇಳಿ ಏನು ಪ್ರಯೋಜನ ಅಂತ ಹೇಳಿದೆ. ಇಪ್ಪತ್ತು ಲಕ್ಷ ರೂಪಾಯಿ ಏನು ಅದರಲ್ಲಿ ಅದಕ್ಕೋಸ್ಕರ ಕೊಲ್ತಾರೆ. ಅದಕ್ಕೆ ಹೇಗೆ ಬೆಲೆ ಬಂದದ್ದು? ಅದರಲ್ಲಿ ಕಲಾವಿದರು ಕಲೆಯನ್ನು ಕೆತ್ತುತ್ತಾರೆ, ಮಾಡ್ತಾರೆ, ಹೌದಾ? ಅದಕ್ಕೆ ಬಹಳ ಮಾರುಕಟ್ಟೆ ಇದೆ. ಇದು ಎಲ್ಲವೂ ಬಂಡವಾಳಶಾಹಿಯ ಮುಖಗಳು. ಬಹಳ ಮಾರುಕಟ್ಟೆ ಇದೆ. ಅದರಲ್ಲಿ ಮಾಡಿದಂತಹ ಕಲೆಗೆ ಕಲಾವಿದರಿಗೆ ಪ್ರಶಸ್ತಿ ಸಿಕ್ಲಿಕ್ಕೂ ಸಾಕು. ಅದೇನು ಹೇಳಿಕ್ಕೆ ಪ್ರಶಸ್ತಿ ಸಿಕ್ಲಿ, ಏನು ತೊಂದರೆ ಇಲ್ಲ. ಆದರೆ ಈಗ ಯೋಚನೆ ಮಾಡಿ, ಒಬ್ಬನೇ ಒಬ್ಬ ಕಲಾವಿದ ನಾನು ಆನೆಯ ದಂತದ ಮೇಲೆ ಕಲೆಯನ್ನು ಕೆತ್ತುವುದಿಲ್ಲ ಅಂತ ಹೇಳಿದ ಒಂದು ದೃಷ್ಟಾಂತ ಉಂಟ?
ಯಾರು ಹೇಳಿ? ಆನೆಯ ದಂತ ದಂತಕ್ಕೆ ಹುಡುಕಾಡ್ತಾ ಇದ್ರು. ಇದರ ಅರ್ಥ ಏನು? ವೀರಪ್ಪನ್ ಮಾತ್ರ ವೀರಪ್ಪನ್ನಲ್ಲ, ಅವನು ಮಾತ್ರ ಕ್ರಿಮಿನಲ್ ಅಲ್ಲ. ಮತ್ತೇನು, ಇಡೀ ಅದಕ್ಕೆ ಸಂಬಂಧಪಟ್ಟ ಒಬ್ಬ ಮನುಷ್ಯ ಒಂದು ಸಮವೇದನಾಶೀಲನಾಗಿ ನಾನು ಆನೆಯ ದಂತದಲ್ಲಿ ಕೆತ್ತುವುದಿಲ್ಲ ಅಂತ ಒಬ್ಬ ಕಲಾವಿದ ಹೇಳ್ತಾ ಇದ್ರೆ ಅವನಿಗೆ ಒಂದು ನಮಸ್ಕಾರ. ಒಬ್ಬ ಮನುಷ್ಯ ಹೇಳಲಿಲ್ಲ. ಕಲಾವಿದರಲ್ವ, ಖಂಡಿತ ಕಲಾವಿದರೇ, ಒಳ್ಳೆಯವರೇ, ಕೆಟ್ಟವರು ಅಂತಲ್ಲ ನಾನು ಹೇಳ್ತಾ ಇರೋದು. ಸಂವೇದನಾ ಶೂನ್ಯತೆ, ಇದನ್ನು ಗಮನಿಸಬೇಕು. ಇದನ್ನು ಗಮನಿಸದೇ ಇದ್ರೆ ನಮ್ಮಲ್ಲಿ ಒಂದು ಅದು ಇನ್ನೊಂದು ಆಶ್ಚರ್ಯ ಉಂಟು. ಏನು ಅಂದ್ರೆ, ಆನೆಯ ದಂತದ ಮೇಲೆ ಪರಿಸರಕ್ಕೆ ಆಗತಕ್ಕ ಆಘಾತವನ್ನು ಚಿತ್ರಿಸುವ ಕಲಾವಿದರು ಇದ್ದಾರೆ. ಸ್ವಲ್ಪ ನೀವು ಯೋಚನೆ ಮಾಡದಿದ್ರೆ ಅರ್ಥ ಆಗುದಿಲ್ಲ, ಅರ್ಥ ಆಗದಿರೋದು ಒಳ್ಳೇದು. ಏನಪ್ಪಾ ಅಂದ್ರೆ, ಪರಿಸರಕ್ಕೆ ಆಘಾತ ಮಾಡಿ ಆನೆಯ ದಂತವನ್ನು, ಆನೆಗಳನ್ನು ಕೊಲ್ಲುವುದು ಪರಿಸರಕ್ಕೆ ಆಘಾತವೇ. ಆನೆಯ ದಂತವನ್ನು ತೆಕ್ಕೊಂಡು ಅದರ ಮೇಲೆ ಕಲಾವಿದರು ಕೆತ್ತುತ್ತಾರಲ್ಲ, ಅದರ ವಸ್ತು ಯಾವುದು ಅಂತ ಕೇಳಿದರೆ ಪರಿಸರಕ್ಕೆ ಬಹಳ ಅನ್ಯಾಯ ಆಗ್ತಾ ಇದೆ, ಬಹಳ ಆಘಾತ ಆಗ್ತಾ ಇದೆ ಎನ್ನುವುದನ್ನು ಇವರು ಅದರಲ್ಲಿ ತೋರಿಸ್ತಾ ಇದ್ದಾರೆ. ಅಂದ್ರೆ ಈ ಒಂದು ಕಾಂಟ್ರಡಿಕ್ಷನ್ ಅಂತ ನಾವೇನು ಹೇಳ್ತೇವೆ, ವಿಪರ್ಯಾಸ ಅಂತ, ಇದು ಎಂಡ್ಲೆಸ್. ಇದು ಇದು ಆಶ್ಚರ್ಯ. ಅದೇ ವ್ಯಕ್ತಿಗಳು ನೀವು ಕಲೆಯ ವಿಷಯಕ್ಕೆ ಬಂದರೆ, ಮತ್ತೊಂದು ವಿಷಯಕ್ಕೆ ಬಂದರೆ ಆ ಪತ್ರಕ್ಕೆ ನೀವು ನ್ಯಾಯ ಒದಗಿಸಲಿಲ್ಲ, ಹಾಗೆ ಹೀಗೆ ಎಲ್ಲ ಹೇಳ್ತಾರೆ. ಇಲ್ಲಿ ಜನ ಕಣ್ಣೆದುರಿಗೆ ಕಾಣುತ್ತಾ ಇರತಕ್ಕ ಅನ್ಯಾಯಗಳನ್ನು ಇದು ಅನ್ಯಾಯ, ಇದಾಗಬಾರದು ಅಂತ ಹೇಳುವ ಧೈರ್ಯ ಬರುವುದಕ್ಕೋಸ್ಕರವೇ ಕಲೆಗಳು ಇರುವುದು. ನ್ಯಾಯ ಅನ್ಯಾಯದ ವಿವೇಕವನ್ನು ನಮ್ಮಲ್ಲಿ ಹುಟ್ಟಿಸಲಿಕ್ಕೆ. ಅದನ್ನು ಮಾಡದೆ ವಿಮರ್ಶೆಯ ಭಾಷೆಯಲ್ಲಿ ನ್ಯಾಯ ಒದಗಿಸಲಿಲ್ಲ ಮತ್ತೊಂದು ಅಂತ ಹೇಳ್ತಾ ಇದ್ದು ಹೇಳ್ತಾ ಈ ಎದುರು ಕಾಣುವ ಜೀವಂತ ಜೀವಂತ ಅನ್ಯಾಯಗಳಿಗೆ ನಾವು ಪ್ರತಿ ಪ್ರತಿಭಟನೆ ಮಾಡದಿದ್ರೆ, ತಪ್ಪು ಅಂತ ಹೇಳದಿದ್ರೆ, ಇದು ಸರಿಯಲ್ಲ ಅಂತ ಹೇಳದಿದ್ರೆ, ನನಗೆ ನೋವಾಗಿದೆ ಅಂತ ಇಷ್ಟು ಮಾತು ಹೇಳಲಿಕ್ಕೆ ನಮಗೆ ಸಾಧ್ಯ ಆಗದಿದ್ರೆ ಎಂತ ಸಮಾಜ ನಾವು ಕಟ್ಟುವುದು? ಕಟ್ಟಿದ್ರೇನು ಬಿಟ್ಟರೇನು, ಹೀಗಾಗ್ತದೆ. ಬಹಳ ಇದೆ. ನಿಮ್ಮದನ್ನು ನಾನು ಖಂಡಿಸುವುದು. ನಿಮ್ಮ ನಿಮ್ಮ ಒಂದು ತತ್ವ ಇದೆ, ಅದ್ವೈತ, ಅದನ್ನು ಶಂಕರಾಚಾರ್ಯರು ಸ್ಥಾಪಿಸಿದ್ದಾರೆ, ದೊಡ್ಡ ದೊಡ್ಡವರೆಲ್ಲ ಮಾಡಿ ಎಲ್ಲ ಸರಿ. ನಾನು ಅದಲ್ಲ, ನಾನು ಒಪ್ಪುವುದಿಲ್ಲ ಅದನ್ನು, ನಾನು ಮತ್ತೊಂದು ಸಿದ್ಧಾಂತ, ನಾನು ಅದನ್ನು ಖಂಡಿಸ್ತೇನೆ, ಸರಿ.
ಎಲ್ಲವೂ ಸರಿ. ಅದನ್ನು ಇವರು ಖಂಡಿಸ್ತಾರೆ, ದ್ವೈತವನ್ನು ಅದ್ವೈತಿಗಳು ಖಂಡಿಸ್ತಾರೆ, ಅದ್ವೈತವನ್ನು ದ್ವೈತಿಗಳು ಖಂಡಿಸ್ತಾರೆ, ಎಲ್ಲವೂ ಸರಿ. ಯಾವುದು ಎಲ್ಲವೂ ಕೂಡ ಗ್ರಂಥಸ್ಥವಾಗಿರುವ ಸಂಗತಿಗಳು. ನೀವು ಪುಸ್ತಕ ಓದಿದರೆ ಮಾತ್ರ ನಿಮಗೆ ಗೊತ್ತಾಗುವುದಲ್ಲದೆ ಉಳಿದ ವಿಷಯ ಗೊತ್ತಾಗುವುದಿಲ್ಲ. ಒಳ್ಳೆಯದೋ ಕೆಟ್ಟದ್ದೋ, ಯಾಕೆ ಖಂಡನೆ ಯಾಕೆ ಮಂಡನೆ ಅಂತ. ಇದನ್ನೆಲ್ಲ ಇವತ್ತಿಗೂ ಬಹಳ ಏನು ಚೆನ್ನಾಗಿ ರೋಷಾವೇಶದಿಂದ ಮಾಡ್ತಾರೆ. ಎದುರು ಕಾಣುವ ಅನ್ಯಾಯವನ್ನು ಖಂಡಿಸುವವರಿಲ್ಲ, ಉಳಿದದ್ದೆಲ್ಲ ಖಂಡಿಸ್ತಾರೆ ಬಹಳ ಚೆನ್ನಾಗಿ. ಬುದ್ಧಿ ಇದೆ, ಮೇಧಾವಿತನ ಇದೆ, ಯಾವ ಯಾವ ಮಾತುಗಳಿಂದ ಖಂಡಿಸ್ಲಿಕ್ಕೆ ಖಂಡಿಸಬೇಕು ಅಂತ ಎಲ್ಲ ಇದೆ. ಖಂಡನೆ ಮಂಡನೆಗಳು ಎಲ್ಲವೂ ಇದೆ. ಅದು ಕೇವಲ ಗ್ರಂಥಗಳಿಗೆ ಮಾತ್ರ ಸೀಮಿತವಾಗಿದೆ. ಕಣ್ಣೆದುರಿಗೆ ಕಾಣುವುದಕ್ಕೆ, ಡೊಗ್ಗು ಸಲಾಮು ಹಾಕುವುದಕ್ಕೆ ಮಾತ್ರ ನಾವು ಕಲ್ತದ್ದು. This is problem. ಅಂದ್ರೆ ಐನೂರು ಪದಗಳ, ಐನೂರ ಐವತ್ತು ಪದಗಳ ಮಿತಿಯಲ್ಲಿ ಬರೆಯತಕ್ಕ ಅಂಕಣಗಳಲ್ಲಿ ಈ ಪದ, ಹೊಸ ಪದಗಳನ್ನು ಒಂದು ಮಾಡುವುದುಂಟಲ್ಲ, ಉಂಟು ಮಾಡುವುದುಂಟಲ್ಲ, ಸೃಷ್ಟಿಸುವುದುಂಟಲ್ಲ, ಇದು ಬಹಳ ಮುಖ್ಯ. ಪದ ಬಹಳ ಮುಖ್ಯ. ಗಾಂಧೀಜಿಯವರು ಮೊದಲ ಬಾರಿಗೆ ಹೊಸ ರೀತಿಯ ಒಂದು ಹೋರಾಟವನ್ನು ಹಿಂಸಾತ್ಮಕವಾದ ಪ್ರಭುತ್ವದ ವಿರುದ್ಧ ಸತ್ಯಾಗ್ರಹ, ಅಂದ್ರೆ ಹಿಂಸಾತ್ಮಕವಲ್ಲದ ಹೋರಾಟವನ್ನು ರೂಪಿಸುವಾಗ ಅವರ ಇಂಡಿಯನ್ ಒಪಿನಿಯನ್ ಎನ್ನುವ ಪತ್ರಿಕೆಯಲ್ಲಿ ಒಂದು ಜಾಹೀರಾತು ಕೊಟ್ಟರು. ಒಂದು ಜಾಹೀರಾತು ಕೊಟ್ಟರು. ಎಂಥದ್ದು ಅಂದ್ರೆ, ನಾವು ಹೀಗೆ ಮಾಡ್ತಾ ಇದ್ದೇವೆ, ಹಿಂಸಾತ್ಮಕವಲ್ಲದ, ವ್ಯಕ್ತಿ ದ್ವೇಷವಿಲ್ಲದ, ಆದರೆ ಹೋರಾಡಲೇಬೇಕಾದ, ಪ್ರತಿಭಟಿಸಲೇಬೇಕಾದ ತಪ್ಪು ಕಾನೂನನ್ನು ಯಾರಾದರೂ ಮಾಡಿದರೆ ಆ ತಪ್ಪು ಕಾನೂನನ್ನು ಪ್ರತಿಭಟಿಸಲೇಬೇಕು, ಆದರೆ ಹಿಂಸೆ ಇಲ್ಲ ಮತ್ತು ವ್ಯಕ್ತಿ ದ್ವೇಷವಿಲ್ಲ. ಈ ಹೋರಾಟಕ್ಕೆ ಒಂದು ಹೆಸರನ್ನು ಯಾರಾದರೂ ಸೂಚಿಸಿದರೆ ಅವರಿಗೆ ಬಹುಮಾನ ಕೊಡಲಾಗುವುದು ಅಂತ ಗಾಂಧೀಜಿಯವರು. ಬಹಳ ಆಶ್ಚರ್ಯ ಆಗಲಿಲ್ವಾ? ಒಂದು ಹೆಸರು ಹೇಳಿ ಅಂತ. ಹೆಸರು ಉಂಟಲ್ಲ, ನಾಮ. ನಾವು ಎಲ್ಲರೂ ಕೂಡ ಆಲೋಚನೆಗಳಲ್ಲಿ ಸಿಕ್ಕಿಬಿದ್ದಿದ್ದೇವೆ. ನಮ್ಮ ಆಲೋಚನೆಗಳಲ್ಲಿ ಸಿಕ್ಕಿಬಿದ್ದಿದ್ದೇವೆ. ಆಲೋಚನೆಗಳಲ್ಲಿ ಸಿಕ್ಕಿಬಿದ್ದಿದ್ದೇವೆ ಅಂತ ಹೇಳುವುದು ಒಂದು ಆಲೋಚನೆ. ಸಿಕ್ಕಿಬಿದ್ದಿದ್ದೇವೆ ಒಂದು ಭಾಷೆ, ಪದಗಳು ಮಾಡತಕ್ಕ ಒಂದು ಪರಿಣಾಮ ಮನಸ್ಸಿನ ಮೇಲೆ. ಪದಗಳು, ಶಬ್ದ, ಅರ್ಥ, ಭಾಷೆ, ನಾವು ಕೇಳಿದ ರೀತಿ, ಉಚ್ಚಾರ, ಇದು ಮಾಡತಕ್ಕ ಪರಿಣಾಮ ಅಗಾಧವಾದದ್ದು. ಅದರಿಂದ ಗಾಂಧೀಜಿಯವರು ಅದನ್ನು ಹೇಳಿದರು. ಆ ಕಾಲದಲ್ಲಿ ಅಮೆರಿಕಾದಲ್ಲಿ ವಿಲಿಯಂ ಜೇಮ್ಸ್ ಅಂತ, ಗಂಗಾಧರ್ ಅವರಿಗೆ ಗೊತ್ತಿರ್ಬೋದು, ಗ್ರೇಟ್ ಫಿಲಾಸಫರ್, ಅವನು ಒಂದು ವಾಕ್ಯವನ್ನು ಬರೆದಿದ್ದಾನೆ. ಏನಂದ್ರೆ, ಯುದ್ಧ ಕೆಟ್ಟದ್ದು ಸರಿ, ಆದರೆ ಯುದ್ಧಕ್ಕೆ ಸಮವಾದಿಯಾದ, ಅಂದರೆ ಹೋರಾಟ ಇರತಕ್ಕ, ಯುದ್ಧಕ್ಕೆ ಸಮವಾದಿಯಾದ, ಅದಕ್ಕಿಂತ ಬೇರೆಯೂ ಆದ, ಯುದ್ಧಕ್ಕಿಂತ ಬೇರೆಯೂ ಆದ, ಯುದ್ಧಕ್ಕೆ ಸಮವಾದಿಯೂ ಆದ ಒಂದು ಹೊಸ ಪದ ಬೇಕಾಗಿದೆ. ಗಾಂಧೀಜಿಯವರು ಕೂಡಲೇ ಬರೆದರು, ನಾವು ಮಾಡ್ತಾ ಇರುವುದು ಅದನ್ನೇ, ನಾವು ಮಾಡಿದ್ದು ಅದನ್ನೇ. ಆ ಪದ ಯಾವುದು ಅಂದರೆ ಸತ್ಯಾಗ್ರಹ. ಒಂದು ಹೊಸ ಪದ ಸೃಷ್ಟಿಸುವುದು ಹೊಸ ಜನಾಂಗವನ್ನು ಸೃಷ್ಟಿಸಿದ ಹಾಗೆ, ಹೊಸ ಆಲೋಚನಾ ಕ್ರಮವನ್ನು ಸೃಷ್ಟಿಸಿದ ಹಾಗೆ, ಹೊಸ ಧಾಟಿಯನ್ನು ಸೃಷ್ಟಿಸಿದ ಹಾಗೆ, ಹೊಸ ಮನುಷ್ಯರನ್ನು ಸೃಷ್ಟಿಸಿದ ಹಾಗೆ. ಅದು ಬಹಳ ದೊಡ್ಡ ಜವಾಬ್ದಾರಿ. ಆ ಜವಾಬ್ದಾರಿ ನಮಗೆ ಗೊತ್ತಿಲ್ಲದೆ ನಮ್ಮಲ್ಲಿ ಉಂಟಾಗಬೇಕು. ಇದು ಬಹಳ ಕಷ್ಟದ ಒಂದು ವಿಷಯ. ಅದು ಏನಂದ್ರೆ, ನಾವು ಬಹಳ ಯೋಚನೆ ಮಾಡಿ ಪ್ರಜ್ಞಾಪೂರ್ವಕವಾಗಿ ಮಾಡಿದರೆ ಕೃತಕ ಆಗ್ತದೆ. ಹಾಗೆ ನೀವು ಹೇಳಿದಾರಲ್ಲ ಸೃಷ್ಟಿಶೀಲತೆ ಅಂತ, ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನಗಳಲ್ಲಿ ಕೆಲವು ಹೇಳ್ತಾರೆ, ಸೃಜನೇತರ ಪ್ರಶಸ್ತಿ. ಸೃಜನೇತರವಾದದ್ದಕ್ಕೆ ಪ್ರಶಸ್ತಿ ಕೊಡ್ಲಿಕ್ಕೆ ಕೊಡುದು, ಅದಕ್ಕೆ ಅರ್ಥ ಉಂಟ? ಆ ಅದೇನು ಈಗ ಒಂದು ಗ್ರಂಥವನ್ನು, ಒಂದು ಪುಸ್ತಕವನ್ನು ಇದು ಸೃಜನೇತರ ಅಂತ ನೀವು ಹೇಳಿ ಅದಕ್ಕೆ ನಾವು ಪ್ರಶಸ್ತಿ ಕೊಟ್ಟಿದ್ದೇವೆ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ಒಂದು ಅಪಚಾರ ಉಂಟು. ಸೃಜನೇತರ ಅಂತ ನೀವೇ ಹೇಳಿದ್ರೆ ಕೊಡಬಾರದು. ಅದಕ್ಕೆ ಸೃಜನೇತರ ಯಾವುದೂ ಇಲ್ಲ. ಕತೆ, ಕಾದಂಬರಿ, ಕಾವ್ಯ, ಅದು ಇದು ನಾಟಕ ಮಾತ್ರ ಸೃಜನಶೀಲವಾದದ್ದಲ್ಲ. ಒಂದು ಮಾತು, ಒಂದು ಬರಹ, ಒಂದು ಅಂಕಣ ಬರಹ, ಒಂದು ನಾವು ಹೀಗೆಯೇ ಕೂತು ಮಾತಾಡುವಾಗ ನಮ್ಮ ಮನಸ್ಸಿಗೆ ಬಂದು ಒಂದು ಹೊಳೆಯುವ ಒಂದು ಸಂಗತಿ ಇದು. ಸೃಜನಶೀಲತೆಯು ಯಾರ ಸೊತ್ತು ಅಲ್ಲ, ನಮ್ಮದು ಅಲ್ಲ. ಬಂದ್ರೆ ಬಂತು, ಅದು ಬಂದ್ರೆ ಬಂತು, ಬರದಿದ್ರೆ ಇಲ್ಲ. ಕರ್ ಕರೆದರೆ ಬರ್ತದೆ ಅಂತ ಹೇಳಿಕ್ಕಾಗುದಿಲ್ಲ, ತಿಣುಕಿದರೆ ಬರ್ತದೆ ಅಂತ ಹೇಳಿಕ್ಕಾಗುದಿಲ್ಲ. ಬಹಳ ಪ್ರಜ್ಞಾಪೂರ್ವಕವಾಗಿ ಕೆಲಸ ಮಾಡಿದರೆ ಬರ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಬರುದಿಲ್ಲ ಅಂತ ಹೇಳಲಿಕ್ಕೂ ಆಗುದಿಲ್ಲ, ಏನು ಹೇಳಲಿಕ್ಕೂ ಆಗುದಿಲ್ಲ. ಅದಕ್ಕೆ ಒಂದು ಓಪನ್ ಬೇಕು.
ಐವತ್ತೊಂದು ಬರೆಯುವಾಗಲೂ ನಾನು ಹೇಗೆ ಅಂತ ಹೇಳಿದ್ರೆ ಐನೂರ ಐವತ್ತು ಪದಗಳು ಅಂತ ನನ್ನಲ್ಲಿ ಅವರು ಹೇಳಿದ್ರು. ನಾನು ಬರಿತಾ ಬರಿತಾ ಹೋಗುವಾಗಲೇ ಅದು ಅದು ಒಂದು ಥ್ರಿಲ್ಲೇ. ಅದು ಒಂದು ಒಂದು ಮೂವತ್ತು ಐನೂರ ಮೂವತ್ತಕ್ಕಾಗುವಾಗ ನನಗೆ ಒಂದು ಸಣ್ಣ ಲೈಟ್ ಬರುವ ಹಾಗೆ ನಿಲ್ಲಿಸು ಅಂತ ಹೇಳ್ತಾ ಇತ್ತು. ನೋಡ್ತೇನೆ ಐನೂರ ಮೂವತ್ತು ಮೂವತ್ತೈದು ಹೀಗೆಲ್ಲ ಬರ್ತಾ ಇತ್ತು. ಐನೂರ ಐವತ್ತಕ್ಕೆ ನೀವು ಇಡೀ ಇದನ್ನ ನೋಡಿ ಐನೂರ ಐವತ್ತಕ್ಕಿಂತ ಒಂದೇ ಒಂದು ಪದ ಎಲ್ಲಿಯೂ ಜಾಸ್ತಿ ಮಾಡ್ಲಿಲ್ಲ. ಅದೊಂದು ಥ್ರಿಲ್ ನನಗೆ, ಇಡೀ ಇದರಲ್ಲಿ ಥ್ರಿಲ್. ಇನ್ನೊಂದು ಏನು ಅಂತ ಹೇಳಿದ್ರೆ ನನಗೆ ಆಶ್ಚರ್ಯ ಆದದ್ದು, ನಾನು ಇದು ನನ್ನ ಇಪ್ಪತ್ತ ಮೂರನೆಯ ಬರಹ, ನನ್ನ ಪುಸ್ತಕ ಅದು. ಅದರ ಹಿಂದೆ ನಾನು ಇಪ್ಪತ್ತೆರಡು ಪುಸ್ತಕಗಳನ್ನ ಬರೆದಿದ್ದೇನೆ. ಅಂಕಣಗಳನ್ನು ವಾರ್ತಾಭಾರತಿಗೆ ಬರೆದಿದ್ದೇನೆ, ಪಯಸ್ವಿನಿಗೆ ಬರೆದಿದ್ದೇನೆ, ನಂತರ ಇದಕ್ಕೆ ವಿಜಯ ಕರ್ನಾಟಕ ಆರಂಭದಲ್ಲಿ, ವಿಜಯವಾಣಿ ಆರಂಭದ ಕಾಲಘಟ್ಟದಲ್ಲಿ ಬರೆದಿದ್ದೇನೆ, ವಾರ್ತಾಭಾರತಿ ಆರಂಭದ ಕಾಲಘಟ್ಟದಲ್ಲಿ ಬರೆದಿದ್ದೇನೆ.
ಇದು ಮೈಸೂರಿನಲ್ಲಿ ಬಿಡುಗಡೆ ಆಗ್ತಾ ಇದ್ದದ್ದು. ನಾನು ಒಂದಷ್ಟು ಗ್ರೂಪ್ಗಳಿಗೆ ಮತ್ತೆ ಒಂದಷ್ಟು ಆತ್ಮೀಯರಿಗೆ ಹೀಗೆ ಕಳಿಸ್ತಾ ಇದ್ದೆ. ನನಗೆ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ತೋಳ್ಪಾಡಿಯಂತಹ, ಸುಬ್ರಾಯ ಚೊಕ್ಕಾಡಿಯಂತಹ, ಡಾಕ್ಟರ್ ಪ್ರಭಾಕರ್ ಜೋಶಿ ಅಂತಹ, ಡಾಕ್ಟರ್ ಬಿಳಿಮಲೆಯಂತಹ ಕನ್ನಡದ ಯಾರು ಅತ್ಯಂತ ಆ ಎಲ್ಲ ದೃಷ್ಟಿಯಿಂದಲೂ ಗುರುತಿಸಲ್ಪಟ್ಟಂತಹ ಸಾಹಿತಿಗಳು ಅಂತ ಹೇಳತಕ್ಕಂಥವರು ನನಗೆ ಪ್ರತಿ ವಾರ ಅದಕ್ಕೆ ತೋಳ್ಪಾಡಿ ಹೇಳಿದ್ರಲ್ಲ, ಒಂದು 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 ಜಲಕ್ಕಾಗಿ ಒಂದು ವಾಕ್ಯವನ್ನು ಅವರು ಕೊಡ್ತಾ ಇದ್ರು. ಅದು ಅದು ನನಗೆ ಒಂಥರದ ಅದಕ್ಕಿಂತ ದೊಡ್ಡ ಪ್ರಶಸ್ತಿಯೇ ಬೇಡ ಅಂತ ಹೇಳುವ ರೀತಿಗೆ ನನಗೆ ಒಂದು ಸೃಷ್ಟಿಯನ್ನು ಅವರು ಮಾಡಿದ್ದಾರೆ. ಇದು ಕನ್ನಡದ ಅನೇಕ ಮಹತ್ವದ ಲೇಖಕರು ಬರೀ Sullia ದಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದ ಅತ್ಯಂತ ಮೈಸೂರಿನಿಂದ, ಬೆಂಗಳೂರಿನಿಂದ, ಧಾರವಾಡದಿಂದ ಈ ತರ ಅದನ್ನ ಹಂಚುತ್ತಾ ಇದ್ದದ್ದು ಮತ್ತು ಅದನ್ನ ಅದಕ್ಕೆ ಪ್ರತಿಕ್ರಿಯೆ ಕೊಡುವುದನ್ನ ನಾನು ಕಂಡಿದ್ದೇನೆ. ಇದು ನನಗೆ ಒಂದು ಥ್ರಿಲ್ ಮತ್ತೊಂದು ಬೆರಗದು, ನನ್ನ ಬರಹಗಳ ಒಂದು ಬೆರಗದು. ನಾನು ಪುಸ್ತಕಗಳನ್ನು ಎಲ್ಲಿಯೂ ಮಾರಾಟ ಮಾಡ್ಲಿಕ್ಕೆ ಹೋದವಲ್ಲ, ಆದ್ರೆ ನನ್ನ ಪುಸ್ತಕಗಳು ಒಂದಷ್ಟು ದಾಖಲೆಯನ್ನು ಮಾಡಿದೆ. ಎರಡು ಸಾವಿರದ ಐದರಲ್ಲಿ ನನ್ನ ಕಾಲಚಿತ್ರ ಪುಸ್ತಕ ಬಂದಾಗ ಇಡೀ ಕರ್ನಾಟಕದ ಪ್ರಾತಿನಿಧಿಕ ಪುಸ್ತಕಗಳನ್ನು ಪ್ರಜಾವಾಣಿ ಗುರುತಿಸಿತು, ಒಂದು ಇಪ್ಪತ್ತು ಪುಸ್ತಕಗಳು. ನೋಡುವಾಗ ನಾನು ಅತ್ಯಂತ ಎಳೆಯವ ಅದರಲ್ಲಿ. ಅನಂತಮೂರ್ತಿ ಅಂತವರು, ಕುರ್ತಕೋಟಿ ಅಂತವರು, ಇಂತಹ ಪುಸ್ತಕಗಳ ಮಧ್ಯೆ ನನ್ನ ಪುಸ್ತಕವನ್ನ ವರ್ಷದ ಓದು ಅಂತ ಅವರು ಆಯ್ಕೆ ಮಾಡಿದ್ರು. ಅದು ಅದು ಹಾಗೆಂತೇಳಿ ನಾನು ಪುಸ್ತಕ ಮಾರ್ಲಿಕ್ಕೆ ಹೋಗ್ಲಿಲ್ಲ ಎಲ್ಲಿಗೂ. ಇನ್ನೊಂದು ನನಗೆ ಬಹಳ ಮುಖ್ಯವಾದ ಥ್ರಿಲ್ ಏನಾದದ್ದು ಅಂತ ಹೇಳಿದ್ರೆ, ನಾನು ನನ್ನ ಲೇಖನ ಪ್ರಕಟ ಆಗುತ್ತಾ ಇದ್ದದ್ದು ಮೈಸೂರಿನಲ್ಲಿ. ಅದು ಒಂದು ಪ್ರಾದೇಶಿಕ ಪತ್ರಿಕೆ, ಅದು ಅದನ್ನು ಮೂರು ಜಿಲ್ಲೆಗಳಲ್ಲಿ ಓಡಾಡುವ ಪತ್ರಿಕೆ. ಅದು ಎಷ್ಟು ಜನರಿಗೆ ಅದರ ಹಾರ್ಡ್ ಕಾಪಿ ಸಿಗ್ತದೋ ನನಗೆ ಗೊತ್ತಿಲ್ಲ. ಬಟ್ ಐದು ಗಂಟೆಗೆ ನನಗೆ ಬೆಳಿಗ್ಗೆ ಐದು ಗಂಟೆಗೆ ನಾನು ಐದೂವರೆ ಗಂಟೆಗೆ ಎದ್ದ ಕೂಡಲೇ ನನ್ನ ವಾಟ್ಸಪ್ ಅಲ್ಲಿ ಅದು ಬಂದು ಬೀಳ್ತಾ ಇತ್ತು ಪ್ರತಿ ವಾರ. ಅದು ಅದರ ಇವರು ಕೂಡ ಹಾಗೆ ಇದ್ದವರು, ಅದನ್ನ ಸುದ್ದಿ ಸಂಪಾದಕರು. ಐದೂವರೆ ಐದು ಮುಕ್ಕಾಲಕ್ಕೆ ಸಾಮಾನ್ಯ ಹೆಚ್ಚು ಕಡಿಮೆ ನಾನು ಅದನ್ನ ಓದಿ ಒಂದು ರೌಂಡ್ ಓದಿ ಅದನ್ನ ಹಾಕ್ತಾ ಇದ್ದೆ. ನನ್ನ ನನ್ನ ಇನ್ನೊಂದು ಬೆರಗು ಅದು. ಅದಕ್ಕಾಗಿ ಕಾದ ಹಾಗೆ ಸುಮಾರು ಏಳು ಗಂಟೆಗೆ ಹೊತ್ತಿಗೆ, ಏಳು ಏಳುವರೆ ಹೊತ್ತಿಗೆ Sullia ದ ನನ್ನ ಆಪ್ತ ಬಳಗದ ಸುಮಾರು ನೂರಕ್ಕಿಂತ ಹೆಚ್ಚು ಜನ ಅವರ ಸ್ಟೇಟಸ್ ಅಲ್ಲಿ, ನಾನು ಅದಕ್ಕೆ ಒಂದು ಧನ್ಯವಾದ ಹಾಕುವುದೇ ನನಗೆ ದೊಡ್ಡ ಒಂದು ಕೆಲಸದ ಹಾಗೆ ಸ್ಟೇಟಸ್ ಅಲ್ಲೇ ಹಾಕ್ತಾ ಇದ್ರು. ತುಂಬಾ ಇಲ್ಲೆಲ್ಲ ನನ್ನ ಆತ್ಮೀಯ ಬಳಗದವರು ಇವರೆಲ್ಲ ಇದ್ದಾರೆ ಇಲ್ಲಿ, ಅನೇಕರು ಅದನ್ನ ಸ್ಟೇಟಸ್ ಅಲ್ಲಿ ಹಂಚುತ್ತಾ ಇದ್ರು. ನಾನು ಅದನ್ನು ಗಮನಿಸಿದ ಹಾಗೆ ಅದು ಕೋಲಾರದಲ್ಲಿ ಬರ್ತಾ ಇತ್ತು, ಧಾರವಾಡದಲ್ಲಿ ಬರ್ತಾ ಇತ್ತು, ಮೈಸೂರಿನಲ್ಲಿ ಓಡಾಡ್ತಾ ಇತ್ತು, Sullia ದಲ್ಲಿ ಅನೇಕರು ನನ್ನ ಕೊಲೀಗಳು, ಅವರು ಇವರು ನನ್ನ ಆತ್ಮೀಯರು ಇವರೆಲ್ಲ ಅದನ್ನ ಹಾಕ್ತಾ ಇದ್ರು. ಇದು ಇದು ನನಗೆ ಒಂದು ಬಹಳ ದೊಡ್ಡ ಥ್ರಿಲ್ ಮತ್ತು ಬೆರಗು ಕೊಟ್ಟದ್ದು. ನಾನು ಕೆಲವರಲ್ಲೆಲ್ಲ ಕೇಳಿದೆ, ಇದು ಹೇಗೆ ನೀವು ಇದನ್ನ ಪ್ರಕಟಿಸ್ತೀರಿ, ಯಾಕೆ ಪ್ರಕಟಿಸ್ತೀರಿ ಅಂತ. ಅನೇಕರು ನನಗೆ ಕೊಟ್ಟ ಉತ್ತರ ಏನು ಅಂತ ಹೇಳಿದ್ರೆ, ನಾವೊಮ್ಮೆ ಓದಿ ಅದನ್ನ ಹಾಕ್ತಾ ಇದ್ದೇವೆ, ನಮಗೆ ಅದು ಇಷ್ಟ ಆಗ್ತಾ ಇತ್ತು ಅಂತ.
ಈ ತರದ ಥ್ರಿಲ್ ಅನ್ನ ನಾನು ನನ್ನ ಒಂದು ವರ್ಷದಲ್ಲಿ ಅನುಭವಿಸಿದ್ದೇನೆ. ಅದಕ್ಕೆ ಮೊನ್ನೆ ಮಾತಾಡ್ತಾ ಇರುವಾಗ ಹನೂರ್ ಅವರು ಹೇಳಿದ್ರು, ಈ ತರ ಬರಿಬೇಕಾದ್ರೆ ಅದಕ್ಕೆ ಆ, ಆ ಟೈಮ್ನಲ್ಲಿ ಒಂದು ಬಿ ಪಿ ಶುರುವಾಗಬಹುದು ಅಂತ. ನನಗೆ ಈ ಇದು ಐದು ಗಂಟೆಗೆ ಬಂದು ಇವರೆಲ್ಲ ಕಾಯ್ತಾ ಇದ್ದಾರೆ ಅಂತ ಹೇಳುವಾಗ ನನಗೆ ಒಂಥರ ಆಗ್ತಾ ಇತ್ತು. ಆದ್ರೆ ನನಗೆ ಇಡೀ ಒಂದು ವರ್ಷ ಅದೊಂದು ಬಹಳ ಗಮ್ಮತ್ತಿನ ಒಂದು ಆ, ಪ್ರಕ್ರಿಯೆಯಾಗಿ ನಾನು ಅದನ್ನ ಬರೆದಿದ್ದೇನೆ. ಅದರ ಒಳಗಿನ ವಿಷಯಗಳಿಗೆ ಸರ್ ಹೇಳಿದಾಗೆ, ದಿನೇಶ್ ಹೇಳಿದಾಗೆ, ಅವರಿಬ್ಬರು ಒಂಥರದ ಧ್ಯಾನಸ್ಥ ಸ್ಥಿತಿಯಲ್ಲಿರುವವರು ಇಬ್ರು ಕೂಡ. ಈವನ್ ನಮ್ಮ ಸು- ದಿನೇಶ್ ಕೂಡ ನನಗಿಂತ ಸಣ್ಣವರು ಅವರು ಪ್ರಾಯದಲ್ಲಿ. ಆದ್ರೆ ಅವರು ಆ, ಸುಮ್ಮನೆ ಕುಪ್ಪುಚಡ್ಕದಲ್ಲಿ ಕೂತ್ಕೊಂಡು ನನಗೆ ಎಷ್ಟೋ ಸರ್ತಿ ಹೇಳುದು, ನೀವು ಹೇಗೆ ಮರ್ರೆ ಹೀಗೆ ಸುಮ್ಮನೆ ಕೂತ್ಕೊಳ್ತೀರಿ ಅಂತ. ಆ ತರ ಸುಮ್ಮನೆ ಕೂತ್ಕೊಂಡು ಅವರು ಅವರು ಬಹಳ ಆಳವಾಗಿ ಇವತ್ತು ಸಾಹಿತ್ಯದ ಬಗ್ಗೆ ಮತ್ತು ಇಡೀ ಸಂಸ್ಕೃತಿಯ ಬಗ್ಗೆ ಚಿಂತನೆ ಮಾಡತಕ್ಕಂಥವರು. ದಿನೇಶ್ ಅಂತವರು ಕೂಡ ನನ್ನನ್ನು ಆಗಾಗ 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 ಅದಕ್ಕೆ ಎಚ್ಚರ ಕೊಡುವುದನ್ನು ನಾನು ಗಮನಿಸಿದ್ದೇನೆ. ನನ್ನೆಲ್ಲ ಆತ್ಮೀಯ ಬಳಗದವರೆಲ್ಲರೂ ಈ ಪುಸ್ತಕವನ್ನ ತುಂಬಾ ಆ, ಖುಷಿಯಿಂದ ಅದನ್ನ ತಗೊಂಡಿದ್ದಾರೆ. ಅನೇಕ ಪ್ರತಿಕ್ರಿಯೆಗಳು ಬರ್ತಾ ಇತ್ತು ನನಗೆ. ನಾನು ಒಂದು ಇಡೀ ಶನಿವಾರ ಆ ಇಡೀ ಪ್ರತಿಕ್ರಿಯೆಗಳಿಗೆ ಉತ್ತರ ಕೊಡುವ ಕೆಲಸಗಳನ್ನು ಮಾಡ್ತಾ ಇದ್ದೆ. ಆ, ಒಂದಷ್ಟು ಪ್ರತಿಕ್ರಿಯೆಗಳನ್ನು ಇದರಲ್ಲಿ ಹಾಕಿದ್ದೇನೆ. ಆದ್ರೆ ನನಗೆ ಒಂದು ಸಣ್ಣ ಆ, ನೋವೇನು ಅಂತ ಹೇಳಿದ್ರೆ, ಈ ಪ್ರಿಂಟಿಂಗ್ ಸಮಯದಲ್ಲಿ ಅದರ ಜಾಗದ ವಿಷಯ ಅದು ಇದೆಲ್ಲ ಮಾಡಿ ಒಂದಷ್ಟು ಪ್ರತಿಕ್ರಿಯೆಗಳು ಅದ ಅದರಲ್ಲಿ ಹಾಕ್ಲಿಕ್ಕೆ ಆಗ್ಲಿಲ್ಲ ನನಗೆ. ಆಮ್, ನೋಡಿ, ಮೈಸೂರು ಯೂನಿವರ್ಸಿಟಿಯ ಪ್ರೊಫೆಸರ್ ಕುಲಪತಿ ಒಬ್ರು ಪ್ರತಿ ವಾರ ನನಗೆ ಅದರಲ್ಲಿ ಇದು ಹಾಕ್ತಾ ಇದ್ರು ಒಂದು. ಮತ್ತೆ ನನ್ನ ಹಳೆಯ ಕೊಲೀಗ್ಗಳು, ನನ್ನ ಹಳೆಯ ಆ, ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು, ಡಿ ಡಿ ಪೈಗಳು, ಅವರು ಇವರೆಲ್ಲ ಹಾಕ್ತಾ ಇದ್ರು. ಕೆಲವರದೆಲ್ಲ ನನಗೆ ಹಾಕ್ಲಿಕ್ಕೆ ಆಗ್ಲಿಲ್ಲ ಅದನ್ನು. ಆಮ್, ಆದ್ರೆ ಬಹುತೇಕ ನಾನು ಅದರಲ್ಲಿ ಸೇರಿಸಿದ್ದೇನೆ ಆ ಪುಸ್ತಕದಲ್ಲಿ. ಮತ್ತೆ ಅದನ್ನು ಯಾರು ಹಂಚಿದ್ದಾರೆ ಅದರಲ್ಲಿ ಕೆಲವರ ಹೆಸರುಗಳೆಲ್ಲ ಹಾಕಿದ್ದೇನೆ, ಒಂದು ನೂರರಷ್ಟು ಹೆಸರುಗಳನ್ನು ಹಾಕಿದ್ದೇನೆ ನಾನು ಹಂಚಿದವರದ್ದು. ಇನ್ನೂ ಒಂದಷ್ಟು ಇರಬಹುದು. ಹಾಗಾಗಿ ಸಮಗ್ರ ಅಂತ ನಾನು ಹೇಳಲಾರೆ. ಒಂದಷ್ಟು ಪುಸ್ತಕಗಳನ್ನು ಬರೀಲಿಕ್ಕೆ, ಒಂದಷ್ಟು ಆ, ಅದನ್ನ ಅದನ್ನ ಅದರಲ್ಲಿ ಒಳಗೊಳ್ಳುವುದಕ್ಕೆ ಅದೊಂದು ನನಗೆ ಥ್ರಿಲ್ ಕೊಟ್ಟಿದೆ. ಅದನ್ನ ಓದಿ ಅನೇಕರು ನನಗೆ ಕೊಟ್ಟ ಪ್ರತಿಕ್ರಿಯೆಗಳು ನನಗೆ ಒಂಥರ ಒಂದು ಒಂದು ದೊಡ್ಡ ಪ್ರಶಸ್ತಿಯ, ಆ, ಅಂದ್ರೆ ಪ್ರಶಸ್ತಿಯ ಕುರಿತಾದಂತ ಒಂದು ಲೇಖನವನ್ನು ಬರೆದಿದ್ದೇನೆ. ಅದರ ಕುರಿತಾದಂತಹ ಒಂದು ವೈರಾಗ್ಯ ಹೇಗೆ ಬರಬಹುದು ಎನ್ನುವುದನ್ನ ಒಬ್ಬ ಓದುಗ ನನಗೆ ತೋರಿಸಿಕೊಟ್ಟಿದ್ದಾರೆ.